ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಭಾರತದ ದೊಡ್ಡ ಎಡವಟ್ಟು ಅಂದರೆ ಅದು rahul gandhi. ಅಂತಹ rahul gandhi ಈಗ ಚುನಾವಣಾ ಆಯೋಗದ ಮೇಲೆ ಆರೋಪವನ್ನು ಮಾಡೋಕ್ಕೆ ಹೋಗಿ ಅದೆಷ್ಟರ ಮಟ್ಟಿಗೆ ತಗಲಾಕೊಂಡಿದ್ದಾರೆ ಅಂದರೆ ಆ ಕಡೆ ಹೋಗೋಕ್ಕೂ ಆಗ್ತಾ ಇಲ್ಲ, ಈ ಕಡೆ ಬರೋದಕ್ಕೂ ಆಗ್ತಾ ಇಲ್ಲ. ಅದರಲ್ಲೂ ಅವರು ಮಾಡೋಕ್ಕೆ ಹೊರಟಿದ್ದ ಆರೋಪ ಹಿಂಗೆಲ್ಲ ತಿರುಗಿ ಹೊಡೆಯುತ್ತೆ ಅನ್ನೋದು ಸ್ವತಃ rahul gandhi ಮತ್ತು ಅವರ ಭಾಷಣಗಳನ್ನು ಬರೆದು ಕೊಡೋರಿಗೂ ಕೂಡ ಗೊತ್ತಿರಲ್ಲ ಅನ್ಸುತ್ತೆ. ಯಾವಾಗಲೂ rahul gandhi ಅದೆಷ್ಟೇ ತಪ್ಪುಗಳನ್ನು ಹೇಳಿಕೆಗಳನ್ನು ಕೊಟ್ಟರು ಅದನ್ನು ಸರಿ ಅಂತ ಹೇಳೋಕೆ, ಅದನ್ನು ಒಪ್ಪಿಕೊಳ್ಳೋಕೆ ಒಂದು ವರ್ಗದ ಜನರು ಇದ್ದೇ ಇರ್ತಾರೆ, ಅವರು ಇರ್ತಾ ಇದ್ರು. ಆದರೆ ಈ ಬಾರಿ ಅದು ಯಾವ ರೀತಿ ಸಿಕ್ಕಾಕೊಂಡಿದ್ದಾರೆ ಅಂದರೆ ರಾಹುಲ್ ಹುಚ್ಚಾಟದ ಹೇಳಿಕೆಗಳನ್ನು ಸರಿ ಅಂತ ಹೇಳೋಕೆ ಬಹುತೇಕರು ಬರ್ತಾನೇ ಇಲ್ಲ. ಯಾರೆಲ್ಲ ಸದಾಕಾಲ ರಾಹುಲ್ ಬೆನ್ನಿಗೆ ನಿಲ್ತಾ ಇದ್ರೋ ಅವರೆಲ್ಲ ರಾಹುಲ್ ಬೆನ್ನಿಗೆ ಹೊಡಿತಾ ಇದ್ದಾರೆ. ಇನ್ನು ಹೆಂಗಪ್ಪ ತಡ್ಕೊಳ್ಳೋದು ಅನ್ನೋ ಯೋಚನೆಯನ್ನು ಮಾಡೋ ಅಷ್ಟರಲ್ಲಿ ಕಾನೂನು ಸಮಸ್ಯೆ ಕೂಡ ಪೆಕ್ರ ರಾಹುಲ್ ಮೇಲೆ ವಕ್ರ ದೃಷ್ಟಿಯನ್ನು ಬೀರಿದೆ. ಹಾಗಾದರೆ ರಾಹುಲ್ ಅನ್ನೋ ವ್ಯಕ್ತಿಯನ್ನ ಈ ವಿಷಯ ಹೆಂಗೆಲ್ಲ ಕಾಡುತ್ತೆ? ಈ ಆರೋಪವನ್ನು ರಾಹುಲ್ ಇಲ್ಲಿಗೆ ನಿಲ್ಲಿಸ್ತಾರಾ ಅಥವಾ ಮುಂದುವರಿಸ್ತಾರಾ? ಆರೋಪ ಮಾಡ್ತಾ ಇರೋದಕ್ಕೆ ಸಾಕ್ಷಿಗಳನ್ನು ಇಟ್ಕೊಂಡಿದ್ದಾರಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ರಾಜಕೀಯದಲ್ಲಿ ಸುಳ್ಳು ಹೇಳೋದು ಹೊಸದೇನೂ ಅಲ್ಲ. ಆದರೆ ಸುಳ್ಳನ್ನೇ ಹೇಳ್ಕೊಂಡು ರಾಜಕೀಯವನ್ನು ಮಾಡ್ತಾ ಇದ್ರೆ ಏನಾಗುತ್ತೆ ಅನ್ನೋದಕ್ಕೆ rahul ಗಾಂಧಿಯನ್ನು ನೋಡಿದರೆ ಸಾಕು, ಎಲ್ಲರಿಗೂ ಅರ್ಥ ಆಗತ್ತೆ. ಅದರಲ್ಲೂ ಈಗ ಅವರನ್ನೇ ಉದಾಹರಣೆಯಾಗಿ ಎಲ್ಲರೂ ತೆಗೆದುಕೊಳ್ಳಲೇಬೇಕು. ಒಂದು ಕಾಲದಲ್ಲಿ ಜನರ ಕಣ್ಣಿಗೆ ಮಣ್ಣನ್ನು ಎರಚಿ ಸಾಮಾನ್ಯ ಜನರನ್ನು ಹ್ಯಾಮರಿಸಿ ಯಶಸ್ವಿ ಆಗ್ತಾ ಇದ್ದಿದ್ದು ನಿಜ. ಆದರೆ ಈಗ ಕಾಲ ಬದಲಾಗಿದೆ. ಇದು ಡಿಜಿಟಲ್ ಯುಗ, ಟೆಕ್ನಾಲಜಿ ಬೆಳೆದಿದೆ, ಜನ್ರೇಷನ್ ಬದಲಾಗ್ತಾ ಇದೆ. ಇಲ್ಲಿ ಇವತ್ತು ನಾವು ಏನನ್ನೇ ಹೇಳಿದ್ರು ಜನ ಅದನ್ನು ಸುಳ್ಳ ಇಲ್ಲ ಅಂದರೆ ಸತ್ಯನ ಅನ್ನೋ ಫ್ಯಾಕ್ಟ್ ಚೆಕ್ ಮಾಡ್ತಾರೆ. ನಾವುಗಳು ಆಡೋ ಒಂದೊಂದು ಮಾತುಗಳನ್ನು ನೆನಪಲ್ಲಿಟ್ಟುಕೊಂಡು ನಾವುಗಳು ಯೋಗ್ಯರ ಅಯೋಗ್ಯರ ಅನ್ನೋ ನಿರ್ಧಾರ ಮಾಡ್ತಾರೆ ಅನ್ನೋದನ್ನು rahul gandhi ಇನ್ನೂ ಅರ್ಥ ಮಾಡಿಕೊಂಡಿಲ್ಲ. ಅದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ನಾನು ಈ rahul ಗಾಂಧಿಯನ್ನು ಪೆಂಗ ಅಂತ ಕರೆದಾಗ ಕೆಲವರು ಬೇಸರ ಮಾಡಿಕೊಂಡು ಕಮೆಂಟ್ ಮಾಡಿದ್ರು, ಸರ್ ಅವನೊಬ್ಬ ವಿಪಕ್ಷ ನಾಯಕ ಸರ್, ನೀವು ಹಾಗೆಲ್ಲ ಕರೆಯೋದು ಸರಿನಾ ಅಂತ. ಆದರೆ ರಾಹುಲ್ ಅನ್ನೋ ಈ ಮನುಷ್ಯ ವಿಪಕ್ಷ ನಾಯಕನ ಕೆಲಸವನ್ನು ಮಾಡಿದ್ದನ್ನು ನಾನು ಯಾವತ್ತೂ ನೋಡಲೇ ಇಲ್ಲ. ನೀವೇನಾದರೂ ನೋಡಿದರೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗಾಗಿ ಕೆಲವರಿಗೆ ಬೇಸರ ಆಗಬಾರ್ದು ಅಂತ ಈಗ ಪೆಂಗ ಅನ್ನೋ ಹೆಸರನ್ನು ಸ್ವಲ್ಪ ಬದಲಾವಣೆ ಮಾಡಿ ಪೆಕ್ರ ಅಂತ ಕರೆಯೋಕೆ ಶುರು ಮಾಡೋಣ. ಮೊನ್ನೆ ಇದೇ rahul gandhi ಮಾಡಿರೋ ಆರೋಪಗಳನ್ನು ಅಮಿತ್ ಶಾ ಬಿಚ್ಚಿಟ್ಟಿದ್ರು. ಒಂದೇ ಮನೆಯಲ್ಲಿ 80 ಜನ ಇದ್ರು ಅನ್ನೋದನ್ನು ಹೇಳಿದ್ದ ರಿಯಾಲಿಟಿ ಚೆಕ್ ಕೂಡ ಆಯಿತು. ಅದನ್ನು ಬಹಳಷ್ಟು ಮಾಧ್ಯಮಗಳು ಪ್ರಸಾರ ಮಾಡಿದ್ವು. ಒಂದು ಪಬ್ ಹೆಸರಲ್ಲಿ 65 ಜನರ ವೋಟರ್ ID ಇದೆ ಅನ್ನೋ ಆರೋಪವನ್ನು ಇದೇ rahul gandhi ಮಾಡಿದ್ರು.
ಒಬ್ಬ ವ್ಯಕ್ತಿ ಮೂರು ಕಡೆ ಮತವನ್ನು ಚಲಾವಣೆ ಮಾಡಿದ್ದಾನೆ ಅನ್ನೋ ಆರೋಪವನ್ನು ಇದೇ ಪೆಕ್ರ rahul gandhi ಮಾಡಿದ್ರು. ಇದೆಲ್ಲವೂ ಸುಳ್ಳು ಅನ್ನೋದನ್ನ ಫ್ಯಾಕ್ಟ್ ಚೆಕ್ ಮಾಡಿರೋ ಮಾಧ್ಯಮಗಳು ಹೇಳ್ತಾ ಇವೆ. ಅಲ್ಲಿ ರಾಹುಲ್ ಹೇಳ್ತಾ ಇರೋದೆಲ್ಲ ಸುಳ್ಳು ಅನ್ನೋದು ಸಾಬೀತಾಗಿದೆ. ಆದರೆ ಇನ್ನು ಒಂದಷ್ಟು ಸತ್ಯಾನ್ವೇಷಣೆಗಳು ಮುಂದುವರಿತಾ ಇವೆ. ಇದೆಲ್ಲದರ ಮಧ್ಯೆ ಅವರದ್ದೇ ಪಕ್ಷದ ನಾಯಕರು ಮತ್ತು ಇವರನ್ನು ಇಷ್ಟು ವರ್ಷ ನಂಬಿಕೊಂಡಿದ್ದ ಸ್ನೇಹಿತರ ಹಾಗೆ ಇದ್ದವರೇ ರಾಹುಲ್ಗೆ ಈಗ ಸ್ಪೆಷಲ್ ಕ್ಲಾಸ್ ತಗೊಂಡಿದ್ದಾರೆ. ಅದರಲ್ಲಿ ಪ್ರಧಾನಿ ಮೋದಿ ಅವರ ಕಾರ್ಯವೈಖರಿ, ಸಾಧನೆಗಳನ್ನು ಯಾರೇ ಹೇಳಿದ್ರು ಅದೆಷ್ಟೇ ಸಾಕ್ಷಿಗಳನ್ನು ಕೊಟ್ಟರು ಅವರನ್ನು ಗೋಧಿ ಮೀಡಿಯಾ ಅಂತ congress ನ ನಾಯಕರು ಮತ್ತೆ ಕೆಲವಷ್ಟು ಗುಲಾಮರು ಹೇಳೋದು ಸಾಮಾನ್ಯವಾಗಿ ನಮಗೆಲ್ಲ ಗೊತ್ತೇ ಇದೆ. ಆದರೆ ಇದ್ಯಾವುದಕ್ಕೂ ತಲೆಯನ್ನು ಕೆಡಿಸಿಕೊಳ್ಳದೆ ರಾಹುಲ್ ಮಾಡ್ತಾ ಇರೋದೇ ಸರಿ ಅಂತ ಹೇಳ್ತಾ ಇದ್ದ ಪತ್ರಕರ್ತರಲ್ಲಿ ಮೊದಲು ನಿಲ್ಲೋದು ಅಂದರೆ ಅದು rajdeep sardesai. ಇಷ್ಟು ವರ್ಷಗಳು ರಾಹುಲ್ ಮಾಡಿದ್ದೆಲ್ಲವನ್ನ ಸರಿ ಅಂತಿದ್ದ ರಾಜ್ದೀಪ್ ಈಗ ರಾಹುಲ್ಗೆ ಉಲ್ಟಾ ಹೊಡಿತಿದ್ದಾರೆ. ರಾಹುಲ್ ಚುನಾವಣಾ ಆಯೋಗದ ಮೇಲೆ ಮಾಡ್ತಾ ಇರೋ ಆರೋಪಗಳೆಲ್ಲ ಸುಳ್ಳು ಅನ್ನೋದು ಸಾಬೀತಾಗ್ತಾ ಇರೋವಾಗಲೇ ಮಾತನಾಡಿರೋ rajdeep sardesai ಮತಗಳ್ಳತನದಿಂದ ಮೋದಿ ಗೆದ್ದಿದ್ದಾರೆ ಅನ್ನೋ rahul gandhi ಆರೋಪವನ್ನ ನಾನು ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳಲ್ಲ ಅಂತಿದ್ದಾರೆ. ಅದಕ್ಕೆ ಸರಿಯಾದ ಒಂದಷ್ಟು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಒಂದು ವೇಳೆ rahul gandhi ಹೇಳೋದೇ ನಿಜ ಆಗಿದ್ರೆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಸೀಟುಗಳ ಸಂಖ್ಯೆ ಯಾಕೆ 240ಕ್ಕೆ ಕುಸಿತವನ್ನು ಕಾಣ್ತಾ ಇತ್ತು? ಆರಾಮಾಗಿ ಮೋದಿ ಅವರು ಭಾಷಣದಲ್ಲಿ ಹೇಳ್ಕೊಂಡ ಹಾಗೆ 350 ಇಲ್ಲಾಂದ್ರೆ 400 ಸೀಟುಗಳನ್ನು ತಗೊಂಡು ಹೋಗಬಹುದಿತ್ತಲ್ವಾ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಇನ್ನು ಇಡೀ ಮಾತುಕತೆಯಲ್ಲಿ ಅವರು ಸೂಕ್ತವಾದ ಅರ್ಥಪೂರ್ಣವಾದ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಯಾಕಂದ್ರೆ ಎಲ್ಲ ಕಡೆ ಸರ್ವಾಧಿಕಾರವನ್ನ ಮಾಡಬೇಕು ಅನ್ನೋ ಉದ್ದೇಶ ಮೋದಿ ಅವರಿಗೆ ಇದ್ದಿದ್ರೆ ಲೋಕಸಭೆಯಲ್ಲಿ 300ರಿಂದ 400 ಸೀಟುಗಳನ್ನು ಗೆಲ್ಲೋದು ಮಾತ್ರ ಅಲ್ಲ, ಈಗ ಯಾವೆಲ್ಲ ರಾಜ್ಯಗಳಲ್ಲಿ ಬಿಜೆಪಿಗೆ ಅಸ್ತಿತ್ವ ಇಲ್ವೋ ಅಲ್ಲೂ ಕೂಡ ಬಿಜೆಪಿ ಗೆಲುವನ್ನು ಸಾಧಿಸಬಹುದಿತ್ತು. ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶದಲ್ಲಿ congress ಅಧಿಕಾರದಲ್ಲಿ ಇರ್ತಾನೆ ಇರಲಿಲ್ಲ, ಅವುಗಳು ಬಿಜೆಪಿ ಕೈಯಲ್ಲಿ ಇರ್ತಾ ಇದ್ವು. ಆ ರೀತಿ ವಾಮ ಮಾರ್ಗವನ್ನು ಅನುಸರಿಸಿ ಗೆಲ್ಲೋದಾದರೆ congress ಮುಕ್ತ ಭಾರತಕ್ಕೆ ಇಷ್ಟೆಲ್ಲ ಸರ್ಕಸ್ಸನ್ನು ಈ ಬಿಜೆಪಿ ಮಾಡಬೇಕಾಗಿರಲಿಲ್ಲ, ಅಥವಾ ಇಷ್ಟೊಂದು ತಡ ಕೂಡ ಆಗ್ತಾ ಇರಲಿಲ್ಲ, ಅದು ಯಾವತ್ತೋ ಆಗಿ ಹೋಗ್ತಾ ಇತ್ತು. ಆದರೆ ಇಲ್ಲಿಯವರೆಗಿನ ಚುನಾವಣೆಯ ಫಲಿತಾಂಶ ಅದೆಷ್ಟು ಸರಿಯಾಗಿದೆ ಅನ್ನೋದಕ್ಕೆ ಬೇಕಾದಷ್ಟು ಉದಾಹರಣೆಗಳಿವೆ. ಲೋಕಸಭೆಯಲ್ಲಿ ಬಿಜೆಪಿಗೆ ಈ ಹಿನ್ನಡೆ ಆಗೋದಕ್ಕೆ ಕಾರಣ rahul gandhiಯ ಉಚಿತ ಘೋಷಣೆಗಳು ಮತ್ತು ಒಂದು ಸಮುದಾಯ congressಗೆ 100ಕ್ಕೆ 100ರಷ್ಟು ಮತಗಳನ್ನು ಹಾಕಿರೋದು. ಇನ್ನು ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಸೋಲಿಗೆ ಕಾರಣ ಬಿಜೆಪಿಯಲ್ಲಿ ಸರಿಯಾದ ನಾಯಕತ್ವ ಇಲ್ಲದೇ ಇರೋದು ಮತ್ತು congress ಗ್ಯಾರಂಟಿಗಳು. ತೆಲಂಗಾಣದಲ್ಲಿ congress ಗೆಲುವಿಗೆ ಕಾರಣ ಅದೇ ಬಿಟ್ಟಿ ಭಾಗ್ಯಗಳು ಮತ್ತು BRS ಪಕ್ಷದ ಮೇಲಿನ ಆಡಳಿತ ವಿರೋಧಿ ಅಲೆ. ಹೀಗೆ ಎಲ್ಲ ಚುನಾವಣೆಯ ಫಲಿತಾಂಶಕ್ಕೂ ಅದರದ್ದೇ ಸೂಕ್ತ ಕಾರಣಗಳಿವೆ ಮತ್ತು ಸ್ಪಷ್ಟತೆ ಇದೆ. ಹಿಂಗಿದ್ದಾಗ ಸುಮ್ಮನೆ ಇಲ್ಲದ ಆರೋಪಗಳನ್ನು ಮಾಡಿದರೆ ಹೇಗೆ? ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಅಂದರೆ ಇದೇ rajdeep sardesai ಆಪರೇಷನ್ ಸಿಂಧೂರ ವಿಚಾರದಲ್ಲಿ ದೇಶದ ಪರವಾಗಿ ಮಾತನಾಡಿರಲಿಲ್ಲ, ಬದಲಾಗಿ ಆಪರೇಷನ್ ಸಿಂಧೂರವನ್ನೇ ಪ್ರಶ್ನೆ ಮಾಡ್ತಾ ಇದ್ರು. ಆದರೆ ಅಂತಹವರು ಈಗ rahul gandhiಯನ್ನ ವಿರೋಧ ಮಾಡ್ತಾ ಇದ್ದಾರೆ ಅಂದರೆ ಈ ನಕಲಿ ಗಾಂಧಿ ವಂಶದ ಕುಡಿಯಿಂದ congressಗೆ ದೊಡ್ಡ ಡ್ಯಾಮೇಜ್ ಆಗ್ತಾ ಇದೆ ಅನ್ನೋದು.
ಗೆಳೆಯರೇ, ಇನ್ನು ಕರ್ನಾಟಕ ಸದ್ಯಕ್ಕೆ congress ನ ಭದ್ರಕೋಟೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ಅದಕ್ಕೆ ಬಿಜೆಪಿ ಪಕ್ಷದಲ್ಲಿ ಇಲ್ಲಿ ಯೋಗ್ಯತೆ ಇಲ್ಲದ ಅಯೋಗ್ಯ ನಾಯಕರಿರೋದು ಅನ್ನೋದು ಇಡೀ ರಾಜ್ಯದ ಜನರಿಗೆ ಗೊತ್ತಿರೋ ವಿಷಯ. ಅದರಲ್ಲಿ ರಾಹುಲ್ ಕರ್ನಾಟಕಕ್ಕೆ ಬಂದು ಇಲ್ಲೇ ಗೋಲ್ಮಾಲಾಗಿದೆ ಅನ್ನೋದನ್ನು ಹೇಳಿ ಹೋರಾಟವನ್ನು ಮಾಡಿ ಹೋಗಿದ್ದಾರೆ. ಅಂಥದ್ರಲ್ಲಿ rahul gandhi ಮಾಡಿರೋ ಆರೋಪಕ್ಕೆ ಅಪಸ್ವರಗಳು ಕೇಳಿ ಬರ್ತಾ ಇವೆ. ಅದರಲ್ಲೂ ಸಚಿವ ರಾಜಣ್ಣ ವೋಟರ್ ಲಿಸ್ಟ್ ಗೋಲ್ಮಾಲಾದಾಗ ನಮ್ಮದೇ ಸರ್ಕಾರ ರಾಜ್ಯದಲ್ಲಿ ಇತ್ತು, ನಮ್ಮ ಕಣ್ಮುಂದೆಯೇ ನಾವು ಅಧಿಕಾರದಲ್ಲಿದ್ದಾಗಲೇ ವೋಟರ್ ಲಿಸ್ಟ್ ರೆಡಿಯಾಗಿತ್ತು, ನಾವು ಅದನ್ನು ಸರಿಯಾಗಿ ಪರಿಶೀಲನೆ ಮಾಡಬೇಕಿತ್ತು, ಅದನ್ನು ಮಾಡಿಲ್ಲ, ಅದು ನಮ್ಮ ಮುಟ್ಟಾಳತನ, ನಮ್ಮ ತಪ್ಪು. ಈಗ ನಾವು ಬೇರೆ ಯಾರನ್ನೋ ದೂರಿದ್ರೆ ಅದು ಸರಿಯಲ್ಲ ಅನ್ನೋದನ್ನು ಹೇಳಿ ರಾಜಣ್ಣ ರಾಜಕೀಯದಲ್ಲಿ ಅದೆಷ್ಟು ಜಾಣ ಅನ್ನೋದನ್ನು ತೋರಿಸಿದ್ರು. ಮತಗಳ್ಳತನ ಆಗಿಲ್ಲ ಅಂದರೆ ಇಷ್ಟೊತ್ತಿಗೆ ಹೈಕಮಾಂಡ್ ಒಂದು ಕತೆ ಮಾಡ್ತಾ ಇತ್ತು. ಮತಗಳ್ಳತನ ಮಾಡಿದ್ರಿಂದ ಮೋದಿ ಗೆದ್ದಿದ್ದಾರೆ, ಆದರೆ ಅದನ್ನು ತಡೆಯೋದ್ರಲ್ಲಿ ನಮ್ಮ ಪಕ್ಷ ವಿಫಲ ಆಗಿದೆ ಅಂತ ಒಳಗೆ ಯಾರಿಗೆ ಹೊಡಿಬೇಕಿತ್ತು ಅವರಿಗೆ ಹೊಡೆದ್ರು. ಆದ್ರಿಂದ ಅವರ ಸಚಿವ ಸ್ಥಾನಕ್ಕೆ ಕುತ್ತು ಬಂತು. ಅಲ್ಲಿಗೆ ಮತ್ತೊಮ್ಮೆ rahul gandhiಯ ವಿರುದ್ಧವಾಗಿ ಯಾರಾದರೂ ಮಾತನಾಡಿದರೆ ಅಂಥವರನ್ನ ಪಕ್ಷದಲ್ಲಿ ಉಳಿಸಿಕೊಳ್ಳಲ್ಲ ಅನ್ನೋ ಸಂದೇಶವನ್ನ ಕೊಟ್ಟಂಗಾಯ್ತು. ಜೊತೆಗೆ siddaramaiah ಆಪ್ತ ಆಗಿದ್ದವರು ಪಕ್ಷದಿಂದ ಉಚ್ಚಾಟನೆ ಕೂಡ ಆಗಿದ್ದಾರೆ. ಇನ್ನು ಕೆಲ ಹಿರಿಯ ತಲೆಗಳು ಅನ್ನಿಸಿಕೊಂಡವರು ರಾಹುಲ್ ಬೆನ್ನಿಗೆ ನಿಂತಿದ್ದಾರೆ. UPA ಅಧಿಕಾರದಲ್ಲಿದ್ದಾಗ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿ ಆಪರೇಷನ್ ಸಿಂಧೂರ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿ ಪಾಕಿಸ್ತಾನದಲ್ಲಿ ಹುಟ್ಟಿದವರ ಹಾಗೆ ಪಾಕಿಗಳನ್ನು ಕೊಂಡಾಡಿದ್ದ ಹಲವು ಹಗರಣಗಳಲ್ಲಿ ಹೆಸರನ್ನ ಮಾಡಿರೋ ಪಿ ಚಿದಂಬರಂ ರಾಹುಲ್ ಬೆನ್ನಿಗೆ ನಿಂತಿದ್ದಾರೆ. SIR ಪ್ರಕ್ರಿಯೆ ವಿಚಾರದಲ್ಲಿ ಚುನಾವಣಾ ಆಯೋಗದ ವಿರುದ್ಧವಾಗಿ ಮಾತಾಡಿರೋ ಚಿದಂಬರಂ ಚುನಾವಣಾ ಆಯೋಗ ನ್ಯಾಯಾಲಯ ಅಲ್ಲ ಅನ್ನೋದನ್ನು ಹೇಳಿ ಅವರ ನಿಲುವು ಏನು ಅನ್ನೋದನ್ನು ತೋರಿಸಿದ್ದಾರೆ. ಇನ್ನು ನಮ್ಮ ರಾಜ್ಯದಲ್ಲಿ ಗ್ರಹಚಾರ ಮಂತ್ರಿ Parameshwar, CM Siddaramaiah, DCM DK Shivakumar ಹೀಗೆ ಬಹಳಷ್ಟು ನಾಯಕರು ಅನ್ನಿಸಿಕೊಂಡವರು ರಾಹುಲ್ ಮಾಡ್ತಾ ಇರೋ ಆರೋಪ ಸರಿ ಇದೆ ಅಂತಿದ್ದಾರೆ. ಹಾಗಾದರೆ ಕರ್ನಾಟಕದಲ್ಲಿ ನಿಮ್ಮ ಪಕ್ಷ 136 ಸೀಟುಗಳನ್ನು ಹೇಗೆ ಗೆಲ್ಲೋಕೆ ಆಯಿತು ಅಂದರೆ ಅದಕ್ಕೆ ಯಾರೂ ಉಸಿರನ್ನೇ ಬಿಡ್ತಾ ಇಲ್ಲ. ಇನ್ನು ಸ್ವಪಕ್ಷದಲ್ಲಿ rahul gandhiಗೆ ವಿರುದ್ಧವಾಗಿ ಬಹಳಷ್ಟು ನಾಯಕರು ಮಾತನಾಡಿದ ಮೇಲೆ ವಿಪಕ್ಷದವರು ಬಿಡ್ತಾರಾ? ಬಿಡಲ್ಲ. ಅದರಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ರಾಹುಲ್ಗೆ ಕ್ಲಾಸ್ ತಗೊಂಡು congress ಕಳ್ಳಾಟವನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. rahul gandhi ಚುನಾವಣಾ ಆಯೋಗಕ್ಕೆ ಭೇಟಿ ನೀಡದೆ ತಪ್ಪಿಸಿಕೊಂಡು ಅವರದ್ದೇ ಪಕ್ಷದವರಿಗೂ ಯಾವುದೇ ಸಾಕ್ಷಿಗಳನ್ನು ಕೊಡದೆ ಒಂದು ಪತ್ರವನ್ನು ಮಾತ್ರ ಕೊಟ್ಟು ಕಳಿಸಿ ಹಿಟ್ ಆ್ಯಂಡ್ ರನ್ ಮಾಡಿದ್ದಾರೆ. ಸಾರ್ವಜನಿಕವಾಗಿ ಇಲ್ಲದ ಸುಳ್ಳುಗಳನ್ನು ಹೇಳ್ತಾರೆ, ಆದರೆ ಸಾಕ್ಷಿಗಳನ್ನು ಕೇಳಿದರೆ ಕಾಣೆಯಾಗ್ತಾರೆ ಅನ್ನೋದನ್ನು ಹೇಳಿ ರಾಹುಲ್ ಒಬ್ಬ ಅವಿವೇಕಿ ಪೆಕ್ರಾ ಅನ್ನೋ ರೀತಿ ಅವರ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡು ಅದರ ಜೊತೆಗೆ ಚುನಾವಣಾ ಆಯೋಗ KPCC ಅಧ್ಯಕ್ಷ DK Shivakumar ಅವರಿಗೆ ಕಳಿಸಿದ್ದ ನೋಟಿಸ್ ಪ್ರತಿಯನ್ನ ಟ್ಯಾಗ್ ಮಾಡಿದ್ದಾರೆ. ಇನ್ನು TV ಡಿಬೇಟ್ಗಳಲ್ಲೂ rahul gandhi ಹೇಳಿಕೆ congress ಪಕ್ಷಕ್ಕೆ ಹಿನ್ನಡೆಯನ್ನು ತರಿಸ್ತಾ ಇದೆ. ಇದೇ ವಿಚಾರದ ಚರ್ಚೆ ನಡೆಯುವಾಗ ಬಿಜೆಪಿ ವಕ್ತಾರರು ದಾಖಲೆಗಳ ಸಮೇತ ಸರಿಯಾದ ಹೇಳಿಕೆಗಳನ್ನು ನೀಡ್ತಾ ಇದ್ರೆ congress ವಕ್ತಾರರು ಮಾತ್ರ ರಾಹುಲ್ ಹೇಳ್ತಾ ಇರೋದಕ್ಕೆ ದಾಖಲೆಗಳೇ ಇಲ್ಲದೆ ಸೈಲೆಂಟ್ ಆಗಿದ್ದಾರೆ. ಪಾಪ ಆ congress ವಕ್ತಾರರು ಅದೇನು ಕರ್ಮ ಮಾಡಿದ್ರೋ ಏನೋ ಗೊತ್ತಿಲ್ಲ, ಅವರು ತಾನೇ ಅದೆಲ್ಲಿಂದ ತಗೊಂಡು ಬರ್ತಾರೆ.
rahul gandhi ತೋರಿಸ್ತಾ ಇರೋದು, ಹೇಳ್ತಾ ಇರೋ ದಾಖಲೆಗಳು ಇವರಿಗೆ ಸಿಗ್ತಾ ಇಲ್ಲ. ಅಲ್ಲಿ ಇದ್ರೆ ತಾನೇ congress ವಕ್ತಾರರಿಗೆ ಸಿಗೋದು. ಅದನ್ನು ರಾಹುಲ್ ಗಾಂಧಿಯೇ ಕೊಡಬೇಕು. ಬಿಜೆಪಿ ವಕ್ತಾರ ಆನಂದ್ ರಂಗನಾಥನ್ rahul gandhi ಹೇಗೆಲ್ಲ ಸುಳ್ಳುಗಳನ್ನು ಸೃಷ್ಟಿ ಮಾಡಿ ಹೇಳಿದ್ದಾರೆ ಅನ್ನೋದನ್ನ ಒಂದೊಂದೇ ಪಾಯಿಂಟನ್ನು ಟಿವಿ ಡಿಬೇಟಲ್ಲಿ ಹೇಳಿ ರಾಹುಲ್ ಮಾಡ್ತಾ ಇರೋದು ಏನು ಅನ್ನೋದನ್ನ ಹೇಳಿದ್ರು. ಆಗ congress ವಕ್ತಾರರು ಮಾತ್ರ ಸೈಲೆಂಟ್ ಆಗೋ ಹಾಗೆ ಆಯಿತು. ಅದರಲ್ಲೂ ಪ್ರಜಾಪ್ರಭುತ್ವ ದೇಶದಲ್ಲಿ ಯಾವುದೇ ದಾಖಲೆಗಳು, ಸಾಕ್ಷಿಗಳು ಇಲ್ಲದೆ ಚುನಾವಣಾ ಆಯೋಗದ ವಿರುದ್ಧ ಈ ರೀತಿಯಾಗಿ ಗಂಭೀರವಾದ ಆರೋಪವನ್ನು ಮಾಡೋದು ರಾಹುಲ್ ಅನ್ನೋ ಪೆಕ್ರಾನಿಗೂ ಗೊತ್ತಾಗ್ತಾ ಇಲ್ಲ, ಅವರ ನಾಯಕರು ಮತ್ತು ಕಾರ್ಯಕರ್ತರಿಗೂ ಗೊತ್ತಾಗ್ತಾ ಇಲ್ಲ. ಇದಕ್ಕಿಂತ ಶೋಚನೀಯ ಪರಿಸ್ಥಿತಿ ಇನ್ನೇನಾದರೂ ಇದೆಯಾ ಅನ್ನೋದನ್ನು ಕೇಳಿದ್ದಾರೆ. ಈಗ ಈ ವಿಡಿಯೋ ಫುಲ್ ವೈರಲ್ ಆಗ್ತಾ ಇದೆ. ಇಲ್ಲಿ ಆರೋಪ ಪ್ರತ್ಯಾರೋಪಗಳು ಮುಂದುವರಿತಾ ಇದ್ರೆ ರಾಹುಲ್ ಸುಳ್ಳುಗಳ ಸತ್ಯಾನ್ವೇಷಣೆ ಕೂಡ ಇನ್ನೊಂದು ಕಡೆ ಮುಂದುವರಿತಾ ಇದೆ. ರಾಹುಲ್ ಪ್ರೆಸ್ ಮೀಟಲ್ಲಿ ಶಕುನ್ ರಾಣಿ ಅನ್ನೋ ಮಹಿಳೆ 2 ಬಾರಿ ವೋಟ್ ಹಾಕಿದ್ದಾಳೆ ಅನ್ನೋ ಆರೋಪವನ್ನ ಮಾಡಿದ್ರು. ಅದರ ಜೊತೆ ಆಕೆಯ ಹೆಸರಲ್ಲಿ 2 ಕಡೆ ಟಿಕ್ ಆಗಿರೋ ವೋಟರ್ ಲಿಸ್ಟ್ ಪ್ರತಿಯನ್ನ ಪ್ರದರ್ಶನ ಮಾಡಿದ್ರು. ಆದ್ರೆ ಈ ಆರೋಪವನ್ನು ಗಂಭೀರವಾಗಿ ತಗೊಂಡು ಫ್ಯಾಕ್ಟ್ ಚೆಕ್ ಮಾಡಿದ್ದ ಚುನಾವಣಾ ಆಯೋಗ ಅದನ್ನು ಸುಳ್ಳು ಅನ್ನೋದನ್ನ ಹೇಳಿದೆ. ಜೊತೆಗೆ rahul gandhi ತೋರಿಸಿರೋ ಪೇಪರ್ ಚುನಾವಣಾ ಆಯೋಗದ ಕಡೆಯಿಂದ ಕೊಟ್ಟಿರೋದಲ್ಲ, ಅವರು ಚುನಾವಣಾ ಆಯೋಗದಿಂದ ಯಾವುದನ್ನು ಪಡೆದುಕೊಂಡಿಲ್ಲ, ಅದನ್ನು ಎಲ್ಲಿಂದ ತಗೊಂಡು ಬಂದರು ಅನ್ನೋದನ್ನು ಅವರೇ ಹೇಳಬೇಕು ಅನ್ನೋದನ್ನು ಹೇಳಿದೆ. ಇದೆಲ್ಲ ಒಂದು ಕಡೆ ಆಗ್ತಾ ಇದ್ರೆ rahul gandhi ಅನ್ನೋ ಪೆಕ್ರನಿಗೆ ಈಗ ಕಾನೂನು ಸಂಕಷ್ಟ ಕೂಡ ಎದುರಾಗ್ತಾ ಇದೆ. ಕರ್ನಾಟಕದಲ್ಲಿ ಮತಗಳ್ಳತನ ಆಗಿದೆ ಅನ್ನೋದನ್ನು ಹೇಳಿರೋದ್ರಿಂದ ಮೊದಲು ಕರ್ನಾಟಕ ಚುನಾವಣಾ ಆಯೋಗ ನೋಟಿಸ್ ಕೊಟ್ಟಿದೆ. ಈಗ ಅದಾದ ಮೇಲೆ ಒಂದೊಂದೇ ರಾಜ್ಯಗಳಲ್ಲಿ ನೋಟಿಸ್ ಕಳಿಸ್ತಾ ಇವೆ. ಅದರಲ್ಲಿ ಸದ್ಯಕ್ಕೆ ಹರಿಯಾಣ, ಮಹಾರಾಷ್ಟ್ರ ಚುನಾವಣಾ ಆಯೋಗದಿಂದ ನೋಟಿಸ್ ಕೂಡ ಬಂದಿದೆ. ಜೊತೆಗೆ ಡಿಕ್ಲರೇಷನ್ಗೆ ಸಹಿಯನ್ನು ಹಾಕಿ ಮತಗಳ್ಳತನ ಆಗಿರೋದಕ್ಕೆ ಸಾಕ್ಷಿಗಳನ್ನು ಕೊಡಬೇಕು ಅನ್ನೋದನ್ನು ಚುನಾವಣಾ ಆಯೋಗ ಹೇಳ್ತಾ ಇದೆ. ಇನ್ನು ರಾಹುಲ್ ಇದೇ ರೀತಿ ಆರೋಪಗಳನ್ನು ಮಾಡ್ತಾ ಹೋದರೆ ಇನ್ನು ಉಳಿದ ರಾಜ್ಯಗಳಿಂದಲೂ ನೋಟಿಸ್ ಬರುತ್ತವೆ. ಆದರೆ ರಾಹುಲ್ ಸಾಕ್ಷಿಯನ್ನು ಕೊಡ್ತಾ ಇಲ್ಲ, ಜೊತೆಗೆ ಡಿಕ್ಲರೇಷನ್ಗೆ ಸಹಿಯನ್ನು ಕೂಡ ಹಾಕ್ತಾ ಇಲ್ಲ. ಇದೆಲ್ಲವೂ ರಾಹುಲ್ ಅನ್ನೋ ಪೆಕ್ರ ಅದೆಷ್ಟು ಬಕ್ರ ಅನ್ನೋದನ್ನು ತೋರಿಸ್ತಾ ಇವೆ. ಭಾರತದಲ್ಲಿ ಇಂತಹ ಒಬ್ಬ ನಾಲಾಯಕ್ ವಿಪಕ್ಷ ನಾಯಕ ಆಗಿರೋದು ಇದೇ ಮೊದಲ ಸಲ. ಇವನು ಅದ್ಯಾವ ರೀತಿಯಾಗಿ ಜನರ ಸಮಸ್ಯೆಗಳನ್ನು ಆಡಳಿತ ಪಕ್ಷದ ಮುಂದೆ ಕೇಳ್ತಾನೋ ಗೊತ್ತಿಲ್ಲ. ಆದರೂ ಇವನು ಮಾಡ್ತಾ ಇರೋದು ಕೊನೆಗೂ ಇವನನ್ನೇ ಹುಡುಕಿಕೊಂಡು ಬಂದು ಬಂದು ಹೊಡಿತಾ ಇದೆ ಅಷ್ಟೇ. ಇದು ಗೆಳೆಯರೇ, rahul gandhi ಹೆಣೆಯೋಕೆ ಹೋದ ಬಲೆಯಲ್ಲಿ ಅವನೇ ಸಿಕ್ಕಾಕೊಂಡು ಒದ್ದಾಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.